ಸರ್, ಸಾಕಷ್ಟು ಕಾದಂಬರಿಗಳನ್ನು ಬರೆದಿದ್ದೀರಿ ನೀವು. ಇವಾಗ ಕಾದಂಬರಿಗಳೇ ಚಲನಚಿತ್ರಗಳಾಗಿ ಕೂಡ ಬರ್ತವೆ ಕೆಲವೊಂದು ಸಲ. ಆ ಚಲನಚಿತ್ರಕ್ಕೆ ಸಿಗುವಷ್ಟು ಮಾನ್ಯತೆ ಅಥವಾ ಅದನ್ನ ನೋಡುವ ಏನು ನೋಡುವ ವರ್ಗ ಏನಿದೆ, ಅಷ್ಟು ದೊಡ್ಡ ವರ್ಗ ಆ ಕಾದಂಬರಿಯನ್ನು ಓದಲಿಕ್ಕೆ ಅಷ್ಟು ಹಪಹಪಿ ತೋರಿಸೋದಿಲ್ಲ ಅಥವಾ ಅಷ್ಟು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಸೊ ಏನಕ್ಕಿರಬಹುದು?
ಇಲ್ಲ, ಅದೇ ಅದಕ್ಕೆ ಅಲ್ಲ, ಅದು ದೇಶ ಕಾಲ ಕಾರಣ.
ಅಗೈನ್ ಪ್ರಚಾರ ಅದೇ.
ಮತ್ತೆ ಅದಕ್ಕೆ ಕೂಡ ಭಾರತದಲ್ಲಿ ಸಿನಿಮಾಕ್ಕೆ ವಿಪರೀತ ಪ್ರಚಾರ, ಸಿನಿಮಾ ನೋಡುವ ಮಂದಿ ಬಹಳ ಜಾಸ್ತಿ.
ಹ್ಮ್
ಅದೇ ನೀವು ಬೇರೆ ದೇಶಗಳಿಗೆ ಹೋದ್ರೆ ಅಲ್ಲಿ ಪುಸ್ತಕಕ್ಕೆ ಹೆಚ್ಚು ಪ್ರಚಾರ. ಪುಸ್ತಕ ಒಂದು ಹೊಸದು ಬರುತ್ತೆ ಅಂದ್ರೆ ಪೋಸ್ಟರ್ಸ್ ಬರುತ್ತೆ ಎಲ್ಲ ಕಡೆಗೆ.
ಹ್ಮ್ ಹ್ಮ್ ಹ್ಮ್
ನನ್ನ ಇದು ಯಾಕಂದ್ರೆ ಅಷ್ಟು ಜನ ಪುಸ್ತಕ ಓದ್ತಾ ಇದ್ರೆ ನೀವು ಸಿನಿಮಾಕ್ಕೆ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ? ಪುಸ್ತಕ ಓದೋದು ಗೊತ್ತಿರುತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ಬಹುತೇಕರಿಗೆ ಓದುವ ಹವ್ಯಾಸ ನಾವು ಕಲಿಸ್ಕೊಟ್ಟಿಲ್ಲ, ಎಸ್ಪೆಷಲಿ ನಮ್ಮ ಭಾರತದಲ್ಲಿ.
ಹ್ಮ್
ಓದುವ ಒಂದು ರುಚಿಯನ್ನು ಹತ್ಸೋದು ಶಾಲೆಗಳಿಂದ ಮಾಡಬೇಕು. ನಮ್ಮ ಶಾಲೆಗಳು ಅವನ್ನ ಮಾಡ್ತಿಲ್ಲ.
ಹ್ಮ್ ಹ್ಮ್
ನಮ್ಮ ಶಾಲೆಗಳು ಪರೀಕ್ಷೆ ಎದುರಿಸೋದು ಹೆಂಗೆ ಅನ್ನೋದಷ್ಟೇ ಹೇಳ್ಕೊಡ್ತಾ ಇವೆ ಅಲ್ವಾ?
ರೆಡಿ ಮಾಡ್ತಾ ಇದ್ದಾರೆ
ಸೊ ಒಂಥರ ಲೈಫ್ ಸ್ಕಿಲ್ಸ್ ಅಂದ್ರೆ ಈ ಪುಸ್ತಕ ಓದೋದು is A life skill. ಇದು ಎಲ್ಲರಿಗೂ ಕಲಿಸ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಪುಸ್ತಕ ಓದೋದು ಹೆಂಗೆ, ಅದ್ರ ರುಚಿ ಏನು, ಅದ್ರದ್ದು ಇದು ಏನು ಅನ್ನೋಂಥದ್ದು ಶಾಲೆಗಳು, ಅಪ್ಪ ಅಮ್ಮಂದ್ರು ಎಲ್ಲ ಕಡೆ. ಅಪ್ಪ ಅಮ್ಮಂದ್ರಿಗೆ ಎಷ್ಟೋ ಸಂದರ್ಭದಲ್ಲಿ ಎಜುಕೇಟೆಡ್ ಇರಲ್ಲ, ಸೊ ನಡೆಯುತ್ತೆ, ಓಕೆ.
ಹ್ಮ್ ಹ್ಮ್
ಅವ್ರಿಲ್ದಿದ್ರು ಸ್ಕೂಲಿಂದನೇ ಬರಬೇಕಲ್ಲ, ಅದನ್ನ ನಾವು ಕಲ್ಸ್ಕೊಡ್ತಿಲ್ಲ.
ಹೌದು.
ಅದರಿಂದ ನಿಮಗೆ ಹಿಂಗೆ ಅನಿಸ್ತಾ ಇದೆ ಸಿನಿಮಾ ಎಷ್ಟು ಪ್ರಚಾರ ಪಡೆಯುತ್ತೆ ಅಂತ.
ಹ್ಮ್
ನೀವು ಅಲ್ಲಿ ಹೋಗಿ ಬೇರೆ ದೇಶಕ್ಕೆ ಹೋಗಿ, ನಾನು ಇದಕ್ಕೆ ನಾವೊಂದು ಜರ್ಮನ್ದೊಂದು ಕಾದಂಬರಿ ಟ್ರಾನ್ಸ್ಲೇಟ್ ಮಾಡಿದ್ವಿ ನಾವು.
ಹ್ಮ್ ಹ್ಮ್
ಮಾಡಿದ್ರೆ ಅದೇನಂದ್ರೆ ಅವಳನ್ನ ಮಾತಾಡ್ಸೋಣ ಅಂತಂದ್ರೆ ಅವು ಒಂದೇ ಕಾದಂಬರಿ ಬರ್ದಿರೋದು ಅವಳು ಇದುವರೆಗೆ. ಅವಳು ಅಷ್ಟೇ 27 28 ವರ್ಷ ಅವಳಿಗೆ, ಒಂದು ಕಾದಂಬರಿ ಬರ್ದಿರೋದು ಅಷ್ಟೇ ಅದು, ಇನ್ನು ಮೊದಲನೇ ಕಾದಂಬರಿ.
ಓಕೆ. ಹ್ಮ್ ಹ್ಮ್
ಅವಳಿದ್ರೆ ನೀವು ಮಾತಾಡ್ಸೋದಕ್ಕೆ you have to wait for 3 months ಅಂತೆ.
ಓ.
ಅವಳು ಟೈಮ್ ಸಿಗೋದಕ್ಕೆ 3 months ಕಾಯ್ಬೇಕು ನೀವು, ಇಷ್ಟು ಇಲ್ಲಾಂದ್ರೆ ಹಿಂಗೆ ಆಗಲ್ಲ ನಿಮಗೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅಲ್ಲಿ ಸಿನಿಮಾ ನಟರ ಥರನೇ ಟ್ರೀಟ್ ಆಗ್ತಿದ್ದಾರೆ ಅವರು, ಸೆಲೆಬ್ರಿಟಿಗಳಾಗ್ತಿದೆ.
ಅವರು ಒಬ್ರು ಸೆಲೆಬ್ರಿಟಿಗಳು. ಹಾ.
ಯಾಕಂದ್ರೆ ಆ ಮಟ್ಟಿನ ಓದುಗ ವರ್ಗ ಇದೆ. ಸೊ ನಮ್ಮ ದೇಶದಲ್ಲಿ ನಾವು ಆ ಗುಣವನ್ನ ಬೆಳೆಸ್ಕೊಂಡಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಬೆಳೆಸ್ಕೊಂಡಿಲ್ಲ.
ನಾವು ಓದೋರನ್ನ ಅಷ್ಟು ಒಂದು ಪ್ಯಾಷನೇಟ್ ಆಗಿ ನಾವು ಮಾಡಿಲ್ಲ.
ಹ್ಮ್ ಹ್ಮ್ ಮಾಡ್ಕೊಂಡಿಲ್ಲ.
ಯಾಕಂದ್ರೆ ಜನರಿಗೆ ನಾವು ಕಲ್ಸ್ಕೊಟ್ಟಿಲ್ಲ ಓದೋದನ್ನ, ಅದ್ರ ರುಚಿ ಏನು ಅಂತ ಹೇಳ್ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಹಂಗೆ ಅದು ಮತ್ತೆ ದೇಶ ಕಾಲದಲ್ಲೇ ಬರುತ್ತೆ. ಸೊ ಮುಂದೆಲ್ಲ ಒಂದು ಹಂತದಲ್ಲಿ ಓದಿನ ರುಚಿ ಎಲ್ಲರಿಗೂ ಗೊತ್ತಾಯ್ತು. ಓದಿನ ಒಂದು ಇದನ್ನ ನಾವು ನಮ್ಮ ಸಮಾಜ ಕಲಿಸ್ಕೊಡ್ತು, ನಮ್ಮ ಶಿಕ್ಷಣ ಕ್ಷೇತ್ರ ಅದಕ್ಕೆ ಒತ್ತು ಕೊಡ್ತು, ಓದೋದು ಹೆಂಗೆ ಅನ್ನೋಂಥದ್ದನ್ನು ಕಲಿಸ್ಕೊಟ್ಬಿಡ್ತು ಅಂದರೆ ಸಿನಿಮಾಕ್ಕಿಂತ ಅದೇ ಮುಖ್ಯ ಆಗ್ಬೋದು, ಆಗುತ್ತೆ.
ಹ್ಮ್ ಹ್ಮ್ ಮುಖ್ಯ ಆಗ್ಬಿಡತ್ತೆ.
ಅದು ಸಾಧ್ಯತೆಗಳು ಇವಾಗ ಎಷ್ಟು. ಇವಾಗ ನೋಡಿ, ಕನ್ನಡ ಸಿನಿಮಾಗಳಿಗೆ ಹೌಸ್ಫುಲ್ ಮಾಡೋದು ಎಷ್ಟು ಒದ್ದಾಡ್ತಾ ಇದ್ದಾರೆ ಕನ್ನಡದವರು. ನಮ್ಮ ಮನೆ ಹತ್ರ ರಂಗಶಂಕರ ಇದೆ, ನಾಟಕಗಳು ಎಲ್ಲವೂ ಹೌಸ್ಫುಲ್ ಇರುತ್ತೆ.
ಹ್ಮ್ ಹ್ಮ್
ಯಾವ ಕನ್ನಡ ನಾಟಕ ಆದ್ರೂ ಹೌಸ್ಫುಲ್ ಇರುತ್ತೆ, ಏನು ಸಮಸ್ಯೆ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟೊಂದು ಜನ ನಾಟಕ ನೋಡುತ್ತೆ.
ಹ್ಮ್
ಯಾಕಂದರೆ ನಿರಂತರವಾಗಿ ಮಾಡಿದ ಸಾಧನೆ ಅದು. ಬರಬೇಕು ಜನರು, ಬರಬೇಕು ಜನರು, ಬರಬೇಕು ಅಂತ ನಿರಂತರವಾಗಿ ಮಾಡುವಂಥದ್ದು ಅಂಥದ್ದು ಸಾಹಿತ್ಯದಲ್ಲೂ ಆಗಬೇಕಾಗತ್ತೆ.
ಆಗ್ಬೇಕು. ಹ್ಮ್ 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 ಸರ್, ಇತ್ತೀಚಿನ ಜನ್ರೇಷನ್ ನೋಡಿದಾಗ ಅದು ಜೆನ್ಜಿ ಇರ್ಬೋದು, ಮಿಲೇನಿಯಲ್ಸ್ ಇರ್ಬೋದು, ಯಾರೇ ಆಗಿರ್ಬೋದು,
ಹ್ಮ್ ಹ್ಮ್ ಎಲ್ಲೆಲ್ಲ ಇದೆಲ್ಲಪ್ಪ.
ಏನೇನೋ ಇದೆ.
ಅವ್ರಿಗೆಲ್ಲರಿಗೂ ಸಾಹಿತ್ಯ ಅಂತ ಬಂದಾಗ ಅದು ಏನೋ ಕಬ್ಬಿಣದ ಕಡಲೆ ರೀತಿ ಅವ್ರು ಅದನ್ನ ನೋಡ್ತಾರೆ. ಸೊ ಸಾಹಿತ್ಯವನ್ನ ಈ ರೀತಿಯ ಜನಾಂಗಕ್ಕೆ, ಈ ರೀತಿಯ ಜನರೇಷನ್ನಿಗೆ ಬಹಳ ಸುಲಭವಾಗಿ ಅರ್ಥವಾಗುವ ಹಾಗೆ ಮಾಡೋದಾದ್ರೆ ಹೇಗೆ ಮಾಡಬಹುದು?
ಬೇರೆ ಬೇರೆ ಮಾರ್ಗಗಳಿರುತ್ತೆ. ಸಿ, ಯಾವ ಕಾಲ ಆದ್ರೂ ನಿಮ್ಮ ಮಿಲೆನಿಯಲ್ ಅಂತನ ಕರೀರಿ, ಜಂಜಿ ಅಂತನ ಕರೀರಿ, ಅಥವಾ ಏನೋ ಬೇಬೀಸ್ ಅಂತಾರಲ್ಲ, ಏನೋ ಬಡ್ಡಿಂಗ್ ಬೇಬೀಸ ನಮಗೆಲ್ಲ ಏನೋ ಹೇಳ್ತಾರಪ್ಪ ಅಂತ 1964 ಇಂದ 85 ಅವರಿಗೆ ಏನೋ ಹೇಳ್ತಾರೆ, ಎಂಥದ್ದು ಹೇಳಿ,
ಓಕೆ. ಹಾ, ಬೂಮರ್ಸ್.
ಬೂಮರ್ಸ್ ಅಲ್ಲ, Boomers, so correct, boomers. So ಇವೆಲ್ಲ ಹಿಂಗೆಲ್ಲ ಹೇಳ್ತಾರಲ್ಲ. ಸೊ ಅದು ನನ್ನ ಪ್ರಕಾರ ಎಲ್ಲ ಕಾಲದ ಜನರು ಒಂದೇ, ಏನು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಈಗಿನ ಹುಡುಗರು ಏನೋ ಬೇರೆ ಅಂತ ನಂಗೆ ಅನ್ಸಲ್ಲ. They are also just like us, and ನಮ್ಮ ಈ ಕಾಲಘಟ್ಟಕ್ಕೆ ತಕ್ಕಂತೆ ಅವ್ರು ವರ್ತಿಸ್ತಾ ಇದ್ದಾರೆ ಅನ್ನುವಂಥದ್ದೇ ಹೆಂಗೆ ಅನ್ಸುತ್ತೆ ನನಗೆ.
hmm hmm. ಹೌದು. ಹ್ಮ್ ಹ್ಮ್
ಇವಾಗೂ ಓದುಗರು ಬೇಕಾದಷ್ಟು ಜನ ಇದ್ದಾರೆ ಅನ್ಸುತ್ತೆ. ಏನು ಇದೇನಿಲ್ಲ, ಓದುವಂಥವ್ರು ಓದ್ತಾನೆ ಇರ್ತಾರೆ. ಬಟ್ ಏನಾಗುತ್ತೆ ಅಂದರೆ ಈ ಥರ ಸ್ಟ್ರೆಸ್ ಲೈಫ್ನಲ್ಲಿ ಓದೋದಕ್ಕೆ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಓದೋದಕ್ಕೆ ಧ್ಯಾನ ಬೇಕು. ಸೊ TV ನೋಡೋದಕ್ಕೆ ಧ್ಯಾನ ಬೇಡ, ಇದು ವ್ಯತ್ಯಾಸ ಇದೆ. ನೀವು ಸಿನಿಮಾ ನೋಡೋದಕ್ಕೆ TV ನೋಡೋ ಅಷ್ಟು ಧ್ಯಾನ ಬೇಡ, ಓದೋದಕ್ಕೆ ಮಾತ್ರ ಧ್ಯಾನ ಬೇಕು.
ಹ್ಮ್ ಹ್ಮ್
ಸೊ ಅದು ಕುತ್ಕೊಂಡು ಅದನ್ನು ಕಂಟಿನ್ಯೂಸ್ ಆಗಿ ಓದುವಂಥದ್ದು, ಒಂದು ಪುಟದ ನಂತರ ಒಂದು ಪುಟಕ್ಕೆ, ಅದು ಅಕ್ವೈರ್ಡ್ ಸ್ಕಿಲ್ ಅಂತಾರೆ, ಅಕ್ವೈರ್ಡ್ ಟೇಸ್ಟ್ ಅಂತಾರೆ ನೋಡಿ ಅದಕ್ಕೆ. It's an acquired taste ಅದು. ಸೊ ಅದನ್ನ ಯಾರನ್ನು ರೂಢಿ ಮಾಡಿಸ್ಕೊಡ್ಬೇಕು ಅದನ್ನು. ಇವಾಗ ಯೋಗ ಇದ್ದಂಗೆ, ಇವಾಗ ಯೋಗ ಏನು, it's very good for health ಅಂತ ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಹ್ಮ್.
ಅದು ಯೋಗ ಯಾಕೆ ಮಾಡಲ್ಲ ಎಲ್ಲರೂ? It's an acquired taste. ಅದು ನಿತ್ಯ ಮಾಡಿ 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 ರೂಢಿ ಮಾಡ್ಕೋಬೇಕು.
ಹೌದು.
ಅದು ಮಾಡಲ್ಲ ಆ್ಯಕ್ಚುಲಿ. ಮಾಡದೇ ಇದ್ರೆ ನಿಮ್ಗೆ ಸಿಗಲ್ಲ ಅದು, ಆ ಒಂದು ಫಲ ಸಿಗಲ್ಲ ನಿಮ್ಗಲ್ವಾ.
ಕರೆಕ್ಟ್.
ಹಾಗೆ ಪುಸ್ತಕ ಕೂಡ it's an acquired taste, ಅದು ನಿಧಾನಕ್ಕೆ ಬರಬೇಕಾಗತ್ತೆ. ಸೊ ಒಂದು ಏನು ಸ್ವಲ್ಪ ಸುಲಭ ಮಾಡೋದು ಏನಂದರೆ, ಅಪ್ಪ ಸ್ವಲ್ಪ ಮಟ್ಟಿಗೆ ಆಡಿಯೋ ಬುಕ್ಸ್ are better ಅನಿಸ್ತಾ ಇದೆ ನನಗೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಡ್ರೈವ್ ಮಾಡ್ತಾರೆ ಎಲ್ಲ ಹುಡುಗರು. ಆಮೇಲೆ ಈಗಿನ ಕಾಲದ ಎಲ್ಲ ಹುಡುಗರ ಹತ್ರ ಮೊಬೈಲ್ ಇದೆ.
ಮೊಬೈಲ್ ಇದೆ.
ಮೊಬೈಲ್ ಇದೆ. ಸೊ ಕಿವಿಯಲ್ಲಿ ಇಟ್ಕೊಂಡು ಕೇಳ್ತಾ ಇರಪ್ಪ, ಎಲ್ಲ ಯಾವಾಗಾದ್ರೂ ಕೇಳ್ತಾ ಇರಿ, ನಿಮ್ಗೆ ಏನು ಪುಸ್ತಕ ಬೇಕೋ ಅದು ಪುಸ್ತಕನ ಕೇಳ್ತಾ ಇರಿ ಅಂತ. Audio book if a good books, good reach, ಅವ್ರಿಗೆ ಇಷ್ಟ ಆಗೋ ಸಬ್ಜೆಕ್ಟ್ಗಳು ತಂದರೆ it might become popular. ಆವಾಗ ಜನಪ್ರಿಯ ಆಗೋ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್.
ಅವ್ರಿಗೂ ಪುಸ್ತಕದ ರುಚಿಯನ್ನು ಇದು ಮಾಡುವಂಥದ್ದು ಇರುತ್ತೆ. ಆಮೇಲೆ ಸ್ವಲ್ಪ ಮಟ್ಟಿಗೆ ಈ ಸೆಲೆಬ್ರಿಟೀಸ್ಗಳು ಇರ್ತಾರಲ್ಲ, ಇವಾಗ ಸಿನಿಮಾ ಸೆಲೆಬ್ರಿಟಿಗಳು ಅಥವಾ ಸ್ಪೋರ್ಟ್ಸ್ ಸೆಲೆಬ್ರಿಟಿಗಳು, ಅಲ್ಲಿಯೂ ರೀಡರ್ಸ್ ಬಂದರೆ so they can encourage the other people.
ಓಕೆ. ಹ್ಮ್ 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 ಹ್ಮ್. Other people.
ಯಾಕೆ ಶಾರುಖ್ ಖಾನ್ ಎಷ್ಟೊಂದು ಕಡೆ ಇಂಟರ್ವ್ಯೂದಲ್ಲಿ ಪುಸ್ತಕ ಓದಿ ಅಂತ ಹೇಳ್ತಾ ಇರ್ತಾರೆ.
ಹೌದು ಹೌದು ಹೌದು
ನೀವು ಪುಸ್ತಕ ಓದ್ರಿ, ನೀವು ಸುಮ್ಮನೆ ಏನೇನೋ ಮಾಡಬೇಡಿ, ಪುಸ್ತಕ ಓದಿ ನೀವು ಫಸ್ಟು, ನೀವು ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಶಾರುಖ್ ಹೇಳ್ತಾನಂತ.
ಹೌದು ಹೌದು.
ಆದರೆ ಏನಾಗುತ್ತೆ ಅಂದರೆ, so they also should support us actually. ಎಲ್ಲರೂ ಎಲ್ಲರನ್ನ ಸಪೋರ್ಟ್ ಮಾಡ್ಕೊಂಡು ಬದುಕಬೇಕಲ್ಲ, ಆವಾಗ ಸ್ವಲ್ಪ ಇದಾಗುತ್ತೆ. ಬಟ್ ಇವೆಲ್ಲ ಏನೂ ಅಲ್ಲ, ನನ್ನ ಪ್ರಕಾರ ಶಿಕ್ಷಣದಲ್ಲಿ ಸರಿಯಾಗಿ ಕಲಿಸ್ಕೊಡ್ಬೇಕು. ಪುಸ್ತಕವನ್ನು ಹೆಂಗೆ ಓದಬೇಕು ಅನ್ನೋದನ್ನು ಕಲಿಸ್ಕೊಡೋದು ನಮ್ಮ ಶಿಕ್ಷಣ ಕ್ಷೇತ್ರದ ಜವಾಬ್ದಾರಿ.
ಜವಾಬ್ದಾರಿ.
ಇನ್ನು ಸುಮ್ಮನೆ ನೀವು ಬಲವಂತ ಮಾಡಿ ಏನು ಕೊಟ್ರು ಆಗಲ್ಲ ರೀ. ಇವಾಗ ನೀವು ಓದುವ ರುಚಿ ಇಲ್ದವನ್ ಮುಂದೆ ನೂರಾರು ಒಳ್ಳೆ ಪುಸ್ತಕಗಳನ್ನು ಒಯ್ದಿಟ್ರೆ ಅದು ಒಂಥರ ಡಯಾಬಿಟಿಸ್ ಪರ್ಸನ್ ಮುಂದೆ ಸ್ವೀಟ್ಸ್ ಇಟ್ಟಂಗೆ ಆಗತ್ತೆ.
ಸ್ವೀಟ್ಸ್ ಇಟ್ಟಂಗೆ ಆಗುತ್ತೆ. ಕರೆಕ್ಟ್ ಕರೆಕ್ಟ್.
ಓಕೆ, ಅವನಿಗೆ ನೋಡಿ ಅಂದ ಚಂದ ನೋಡಿ ಓದಬೇಕು ಅನ್ಸುತ್ತೆ, ಆದರೆ ಎರಡು ಪುಟ ಓದೋಷ್ಟೊತ್ತಿಗೆ ನಿದ್ದೆ ಬರುತ್ತೆ ಅವನಿಗೆ. He can not proceed.
hmm. Correct sir.
So ಇದಾಗತ್ತಲ್ಲ.
ಹ್ಮ್ ಹ್ಮ್
ಹಾಂ, ಸೊ ಒಂದು ಸತ್ಯ, ಈ ಪುಸ್ತಕ ಓದೋದೊಂದು ಗೊತ್ತಿತ್ತು ಅಂದರೆ ಅವನು ಸಪ್ರೇಟಾಗಿ ಮೆಡಿಟೇಷನ್ ಅಂತ ಮಾಡೋದೇ ಬೇಡ ಅನಿಸುತ್ತೆ ನನಗಂತೂ.
ಹ್ಮ್ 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 ಹ್ಮ್.
ಅಷ್ಟು ಮೆಡಿಟೇಷನ್ ಇದು, ಧ್ಯಾನದಿಂದ ಓದಬೇಕು, ಏನು ಮಿಸ್ ಮಾಡ್ಕೊಳ್ದೆ ಓದೋದಿದೆಲ್ಲ.
ಮಿಸ್ ಮಾಡ್ತೇವೆ.
ಒಂದು ಸಲ ನಾನು ಎಷ್ಟೋ ಸಲ ಧ್ಯಾನ ತಪ್ತು ಅಂದ ತಕ್ಷಣ ಮತ್ತೆ ವಾಪಸ್ ಹೋಗ್ತೀನಿ. ವಾಪಸ್ ಹೋಗಿ ಅದು ಏನೋ ಇದು ಧ್ಯಾನ ತಪ್ತು, ಇದನ್ನು ಓದ್ಬೇಕು ಮತ್ತೊಮ್ಮೆ ಈ ಪ್ಯಾರಾಗ್ರಾಫ್ ಅಂತ ಓದ್ಕೊಂಡು ಬರ್ತೀನಿ ಮತ್ತೆ ನಾನು, ಎಷ್ಟು ಒಳ್ಳೆ ಪುಸ್ತಕ ಆದರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ ಒಂದು ಇದು ಬೇಕೇ ಬೇಡುತ್ತದೆ ಆ್ಯಕ್ಚುಲಿ ಪುಸ್ತಕ.
ಹ್ಮ್ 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 ಹ್ಮ್
It's good for you. But ಏನೇ ಇರಲಿ, ಇವಾಗ ನಾವು ಹಂಗಂತ ಪುಸ್ತಕ ಓದುವುದೇ ಎಲ್ಲ ಸಂಗತಿಗಳಿಂತ ಶ್ರೇಷ್ಠವಾದದ್ದು ಅಂತ ಹೇಳ್ಕೊಂಡ್ರೆ ಅದು ನಮ್ಮ ಅಹಂಕಾರನೇ ಆಗುತ್ತೆ. Maybe they get very good content in YouTube.
Hmm hmm hmm
So ನೋಡೋದ್ರಲ್ಲಿ ಅಲ್ಲೇ ಚೆನ್ನಾಗಿರ್ಬೋದು ಏನಾದರೂ ಅವರ ಬದುಕಿನ ಕ್ರಮಗಳಿಗೆ ತಕ್ಕಂತೆ, ಅಥವಾ podcast might be much better for them than the book reading.
ಹ್ಮ್ hmm.
ಅದನ್ನು ಗೌರವಿಸ್ಬೇಕಾಗತ್ತೆ ನಾವಲ್ವಾ. ಸೊ ನಮ್ಮದೇ ಶ್ರೇಷ್ಠ ಅಂತಲ್ಲ, ನಮ್ಮ ಕ್ರಮ ಹಿಂಗಿತ್ತು, ನಾವು ಪುಸ್ತಕಕ್ಕೆ ಬಹಳ ಮಹತ್ವ ಕೊಟ್ಕೊಂಡು ಬಂದಿದ್ದೆ, ಬೆಳ್ಕೊಂಬಂದವ್ರು ನಾವೆಲ್ಲರೂ.
ಕರೆಕ್ಟ್ ಕರೆಕ್ಟ್.
ಬಟ್ ಈಗಿನ ಕಾಲದ ಹುಡುಗರಿಗೆ ಬೇರೆ ಬೇರೆ ಡಿವೈಸಸ್ ಇದೆ, ಬೇರೆ ಬೇರೆ ಸಂಗತಿ ಇದೆ, ಯಾವುದಾವುದೋ ರೀತಿಯಲ್ಲಿ ಇದು ಮಾಡ್ತಾರೆ.
ಹೌದು.
ಕಡೆಗೂ ಅವ್ರವ್ರ ಬದುಕನ್ನು ಅವ್ರವ್ರು ನಿರ್ಧರಿಸ್ಕೊಳ್ತಿರ್ತಾರೆ, ಒತ್ತಡ ಹೇಳೋಕ್ಕಾಗಲ್ಲ.
ನಡೀತಾ.
ಬಟ್ ಅದರ ರುಚಿ ತೋರಿಸೋದಕ್ಕೆ ಕ್ರಮಗಳನ್ನು ನಾವು ಮಾಡ್ಬೋದಾಗತ್ತೆ ಅನ್ಸುತ್ತೆ.
ಹ್ಮ್ ಹ್ಮ್. ಸರ್, ಇವಾಗ ಟೆಕ್ನಾಲಜಿ ಕೂಡ ಇಂಪ್ರೂವ್ ಆಗಿರೋದ್ರಿಂದಾಗಿ ಸೊ ಈಗ ನೀವು ಬರೆಯೋದಕ್ಕೆ ಪೇಪರ್ ಪೆನ್ ಅನ್ನು ಬಳಸ್ತೀರಾ ಅಥವಾ ಟೈಪ್ ಮಾಡ್ತೀರಾ, ಏನು ಮಾಡ್ತೀರಾ?
ಅಯ್ಯೋ ಅಯ್ಯೋ, ನಾನು ಬರೆಯೋಕೆ ಶುರು ಮಾಡಿದ್ದು 96 ಅಲ್ಲಿ ಅಲ್ವಾ.
ಹ್ಮ್ ಹ್ಮ್ ಹ್ಮ್.
96 ಇವತ್ತಿನವರೆಗೂ ನಾನು ಪೇಪರು ಪೆನ್ನು ಬಳಸಿಲ್ಲ, ಯಾವಾಗಲೂ ಟೈಪೇ ಮಾಡಿರೋದು ನಾನು 96ಇಂದ.
ಓ, ನೀವು ಟೈಪೇ ಮಾಡೋದು. ಓ, ಓಕೆ.
ಮತ್ತೆ ನಾನು ಒಂಥರ ಪೆನ್ನು ಹಿಡಿಯೋದ ಲೇಖಕ ನಾನು.
ಹಾಂ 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 ಹಾಂ. ಓ, <laughs> ಓಕೆ.
ಯಾಕಂದರೆ ನನ್ನ ಫ್ರೆಂಡ್ ಆ ಟೈಮಲ್ಲಿ ಇದು ಮಾಡ್ದ, ಕನ್ನಡ DTP software ಮಾಡ್ದ, ಶೇಷಾದ್ರಿ ವಾಸು ಅಂತ.
ಹ್ಮ್ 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 ಹ್ಮ್.
ಅವನು ಕನ್ನಡ DTP software ಮಾಡಿ ನಂಗೆ ಟೆಸ್ಟಿಂಗ್ ಮಾಡೋಕೆ ಕೊಟ್ಟಿದ್ದ. ಸೊ ನಾನು ಯೂಸ್ ಮಾಡಿದೆ, ನಾನು ಸರಿ ಈಗ ಯೂಸ್ ಮಾಡಿದೆ ನಾನು.
ಓಕೆ.
ಅವಾಗ ನಾನು ಬರವಣಿಗೆ ಶುರು ಮಾಡ್ಕೊಂಡಿದ್ದೆ. ಸೊ ಆವಾಗಿನ ಎಲ್ಲ ಕತೆಗಳನ್ನ ಬರ್ಕೊಂಡು ಹೋಗಿದ್ದೀನಿ ನಾನು.
ಹಾಂ ಹಾಂ. ಹ್ಮ್ ಹ್ಮ್.
ಟೈಪ್ ಮಾಡೋದು ಇವಾಗಂತೂ ಪೆನ್ನು ಬರೀ ಸಿಗ್ನೇಚರಿಗೆ ಮಾತ್ರನೇ ಇವಾಗ, ಅದು ಹೊರಟೋಗ್ತಿದೆ, ಡಿಜಿಟಲ್ ಸಿಗ್ನೇಚರ್ ಆಗೋಗ್ತಾ ಇದೆ, ಡಿಜಿಟಲ್ ಸಿಗ್ನೇಚರ್ ಆಗ್ತಾ ಇದೆ.
ಓಕೆ. ಡಿಜಿಟಲ್ ಸಿಗ್ನೇಚರ್ ಬರ್ತಿರಲಿಲ್ಲ ಹೌದು.
ನಮ್ಮ ಅದು ಏನಾದರೂ ಈ ಕೈಯ ಬೆರಳ ಸ್ಟ್ರೆಂತ್ಗಿಂತೂ ಹೊರಟೋಗ್ಬಿಟ್ಟಿವೇನೋ ಗೊತ್ತಿಲ್ಲಪ್ಪ, ಏನೋ ಟ್ರೈ ಮಾಡಿದರೆ ಬರುತ್ತೋ ಇಲ್ಲ ಬರೆಯೋದಕ್ಕೆ ಗೊತ್ತಿಲ್ಲ. ಬಟ್ ಎಲ್ಲಿದೆ, ಪೆನ್ನೇ ಹಿಡಿಯಲ್ಲ ನಾವು ಯಾರು ಇವಾಗ.
ಓಕೆ.
ಸೊ ಬರವಣಿಗೆಗೆ ಲ್ಯಾಪ್ಟಾಪು, ಇನ್ನು ನಾನನ್ನು ಅಟ್ಲೀಸ್ಟ್ ಲ್ಯಾಪ್ಟಾಪ್ ಯೂಸ್ ಮಾಡ್ತೀನಿ. ಎಷ್ಟೋ ಜನ ಬರೀ ಮೊಬೈಲ್ನಲ್ಲೇ ಬರ್ದಾಕ್ಬಿಡ್ತಾರೆ, ಮೊಬೈಲ್ನಲ್ಲೇ ಬರೆದು ಬಿಡ್ತಾರೆ, ಬರೆದು ಹೋಗ್ತಾ ಬಸ್ನಲ್ಲಿ ನಿಂತ್ಕೊಂಡು ನಿಂತ್ಕೊಂಡೇ ಕತೆ ಬರಿಬೋದು ಅಂತಾರೆ.
ಬರ್ದು ಬಿಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಸೊ ಆ ಥರನೂ ಇದೆ. ಬಟ್ ನಾನು ಯಾವಾಗಲೂ ಲ್ಯಾಪ್ಟಾಪ್ ಬಳಸಿ ಬರ್ತಿದ್ದೀನಿ, ನಾನು ಬರ್ತಿದ್ದೀನಿ.
ಬರ್ದಿದೆ.
It's quite nice. ನಂಗೆ ಇಂಥಲ್ಲೇ ಇರಬೇಕು ಅಂತಲ್ಲೇ ಇರಬೇಕಂತಿಲ್ಲ ನನಗೆ. ನಾನು ಎಲ್ಲಿ ಕೂತ್ರು ಬರಿಬಲ್ಲ ಕತೆಯನ್ನು, ಎಲ್ಲಿದ್ರು.
ಹ್ಮ್ ಹ್ಮ್. ಸೂಪರ್.
So I can do that, I have that. ನಾನು ಯಾವಾಗಲೂ ಹೇಳ್ತಿರ್ತೀನಿ ತಮಾಷೆ, ನನ್ನ ಬಹುತೇಕ ಕತೆಗಳು ಈ ಬೆಂಗಳೂರು ಟ್ರಾಫಿಕ್ ಜಾಮ್ನಲ್ಲೇ ಬರೆದಿರೋದು.
ಬರ್ದಿರೋವಂಥದ್ದು. ಹ್ಮ್ ಹ್ಮ್
ಯಾಕಂದ್ರೆ ನನಗೆ I T ಫೀಲ್ಡಲ್ಲಿದ್ದೆ, ನಂಗೆ ತುಂಬ ಟೈಮ್ ಸಿಗ್ತಾ ಇರಲಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರಿತ್ತು, ಡ್ರೈವರ್ನ ಮಾಡಿಕೊಂಡೆ. ಡ್ರೈವರ್ ಡ್ರೈವ್ ಮಾಡ್ತಾ ಇದ್ದರೆ ನನ್ನ ಪಾಡಿಗೆ ನಾನು ಕತೆ ಬರ್ಕೊತ ಹೋಗಿದ್ದೀನಿ.
ಬರ್ತು.
ನಮ್ಮನೆ ಇರೋದು ಬನ್ನೇರುಘಟ್ಟ ರಸ್ತೆ, ನನ್ನ ಆಫೀಸ್ ಇದ್ದಿದ್ದು ವೈಟ್ ಫೀಲ್ಡಲ್ಲಿ. ಸೊ 1.5 hour 1.5 hour drive ಆಗ್ತಿತ್ತಲ್ಲ, ಅದು ದಿನಾ 3 ತಾಸು ಕತೆಗಳು ಬರೆದು ನಾನು ಆ ಎಲ್ಲ ಕತೆಗಳನ್ನು ನಾನು ಕಥಾ ಸಂಕಲನವನ್ನು ಬ್ಯಾಂಗ್ಳೂರ್ ಟ್ರಾಫಿಕ್ ಜಾಮ್ಗೆ ಅರ್ಪಿಸಿದ್ದೀನಿ ನಾನು.
<laughs> ಬರೆಯಕ್ಕಾಗ್ತಾ ಇರ್ಲಿಲ್ಲ ಅಂತ.
ಯಾಕೆಂದ್ರೆ ಅದಿಲ್ದಿದ್ರೆ ನನಗೆ ಕತೆ ಬರೆಯೋಕೆ ಆಗ್ತಾ ಇರಲಿಲ್ಲ ಅಂತ. ಸೊ it's like ಬರೆಯುವ ಉತ್ಸಾಹ ಇರಬೇಕು, ಎಲ್ಲಿದ್ರೂ ಬರಿಬೋದು, ಎಲ್ಲಿ ಕೂತ್ಕೊಂಡ್ರೂ ಬರಿಬೋದು.
ಬರಿಬೋದು.
ಇಂಥದ್ದೇ ಹಿಂಗೆ ಇರಬೇಕು ಅಂತ ಏನಿಲ್ಲ.
ಹ್ಮ್ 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 ಓಕೆ ಸರ್, ನೀವು ಪ್ರಯಾಣ ಪ್ರಿಯ.
ಅದೇ ಟೈಮ್ ಮಾಡ್ಕೋಬೇಕು, ಟೈಮ್ ಮಾಡ್ಕೊಳ್ಳೇಬೇಕು ನಾವು.
ಸೊ <laughs> ಎಲ್ಲ ಕಡೆಗೂ ಹೋಗ್ತಾ ಇರ್ತೀರಾ.
ಹಾಂ, ನಂಗೆ ಭಾರಿ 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 ಇಷ್ಟ ಪ್ರಯಾಣ.
ಸೊ ಹೊಸದಾಗಿ ಯಾವ ಜಾಗಕ್ಕೆ ಹೋಗಿ ಬಂದ್ರಿ, ಹೊಸ ಲರ್ನಿಂಗ್ ಏನಾಯ್ತು?
<laughs> ಭೂತಾನ್ ರೀ, ಭೂತಾನ್ಗೆ ಹೋಗಿದ್ದೆ ನಾನು.
ಹ್ಮ್ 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 ಹ್ಮ್
ಚೆನ್ನಾಗಿತ್ತಪ್ಪ ಅವು ದೇಶ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಬಟ್ ಏನಂತಂದರೆ ಆ ಭೂತಾನ್ ನೋಡಿ ನಮ್ಗೊಂಥರ ಅಪ್ಪ, ಅಲ್ಲೇ ಬಾರ್ಡರ್, ಎರಡು ಅಕ್ಕಪಕ್ಕ ಬಾರ್ಡರ್ ಅಲ್ಲ, ಸುಮ್ಮನೆ ಒಂದು ಫೋಟೋ ತಕ್ಕೊಂಡ್ರೆ ಗೊತ್ತಾಗುತ್ತೆ ನಮ್ಗೆ ಅದೆಷ್ಟು ಕ್ಲೀನಾಗಿ ಎಷ್ಟು ವ್ಯವಸ್ಥಿತವಾಗಿದೆ ಭೂತಾನು.
ಹ್ಮ್ ಹ್ಮ್ ಆ
ನಾವೆಲ್ಲ ಕೊಳೆ ಮಾಡ್ಕೊಂಡು ಕುತ್ಕೊಂಡಿದ್ದೀವಿ ನಮ್ಮ ದೇಶವನ್ನು ಅಂತ ಒಂಥರ ಅವಮಾನ ಆದಂಗೆ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಭೂತಾನ್ ಎಂಟ್ರಿ ಆಗಬೇಕಲ್ಲಕ್ಕೆ ಆ ಥರ ಅನಿಸ್ತು ನನಗೆ. ನಾವು ಎಷ್ಟು ಹಾಳು ಮಾಡ್ಕೊಂಡಿದ್ದೀವಿ ಈ ದೇಶನ, ಸ್ವಚ್ಛತೆ ಬಗ್ಗೆ ಗಮನ ಇಲ್ಲ.
ಹ್ಮ್ ಹ್ಮ್
ಇದು ಭಾರತದ ಸಮಸ್ಯೆ ಏನಂತಂದರೆ, ಮನೆ ಸ್ವಚ್ಛವಾಗಿ ಇಟ್ಕೊಳ್ಳೋದು ಗೊತ್ತು ಎಲ್ಲರಿಗೂ, ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋಕ್ಕೆ ಸಾಕಷ್ಟು ಇದು ಧರ್ಮ ಸಮೇತ, ಧರ್ಮ ಕೂಡ ನೀನು ಯುಗಾದಿ ಹಬ್ಬಕ್ಕೆ ಅಥವಾ ಇದು ದೀಪಾವಳಿ ಹಬ್ಬ ಬಂತಂದರೆ ಮನೇನ ಸ್ವಚ್ಛ ಮಾಡಬೇಕು, ಸುಣ್ಣ ಬಣ್ಣ ಬಳದು ನೀರು ತುಂಬ ಹಬ್ಬಕ್ಕೆಲ್ಲ ಸ್ವಚ್ಛ ಆಗಬೇಕು ಅಂತ ಮಾಡಿದೆ.
ಹ್ಮ್ <laughs>
ಹಾಗೆ ಧರ್ಮದಲ್ಲಿ ಇನ್ನೊಂದು ಹಬ್ಬ ಮಾಡಿ ಇಡೀ ಊರು ಸ್ವಚ್ಛ ಆಗ್ಬೇಕಂತ ಮಾಡಿಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ.
ಚೆನ್ನಾಗಿರೋದು.
ಧರ್ಮದಲ್ಲಿ ಅಂತ ಹಬ್ಬನೇ ಇಲ್ಲ ನಮಗೆ, ಊರು ಸ್ವಚ್ಛ ಮಾಡೋ ಹಬ್ಬನೇ ಇಲ್ಲ ನಮಗೆ ಅಲ್ವಾ. ಸೊ ಅದು ಇದೆ. ಬಟ್ ಅಲ್ಲೆಲ್ಲ ಊರು ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಆಮೇಲೆ ಹಿಮಾಲಯ ಎಷ್ಟು ಚಂದ, ಹಿಮಾಲಯ ಎಷ್ಟು ಭಾಗಗಳಲ್ಲಿದೆ ಎಲ್ಲ ಹರಡ್ಕೊಂಡಿರುತ್ತಲ್ಲ.
ಹ್ಮ್ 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 ಹ್ಮ್
ಭೂತಾನ್ ಹಿಮಾಲಯ ನೋಡೋಕ್ಕೂ ಚೆನ್ನಾಗಿ ಅನ್ನಿಸ್ತು ನನಗೆ.
ಚೆನ್ನಾಗಿರುತ್ತೆ.
ಅಲ್ಲಿ ಬುದ್ಧ ಧರ್ಮ ತುಂಬ ಇದೆ.
ಹ್ಮ್ ಹ್ಮ್ ಹ್ಮ್
ಬುದ್ಧ ಧರ್ಮ ವಿಪರೀತವಾಗಿ ಇರೋದು, ಅದ್ರ ತನ್ನದೇ ಆದಂಥ ರೀತಿಯಲ್ಲಿ ಇರುತ್ತೆ. ನಾವು ಅಂದರೆ ಒಂಥರ ಬುದ್ಧ ಧರ್ಮ ಅಂತಂದರೆ ವಿಪರೀತ ರ್ಯಾಷ್ನಲ್ ಧರ್ಮ ಅದು ಆ್ಯಕ್ಚುಲಿ. ಸೊ ನಾನು ಓದ್ಕೊಂಡಿದ್ದೀನಿ ಬುದ್ಧ ಧರ್ಮನ ಸಾಕಷ್ಟು ಓದ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ರ್ಯಾಷ್ನಲ್ ಅದು ಅಂತಂದರೆ ಏನಿಲ್ಲ, ವೈಜ್ಞಾನಿಕ ಮನೋಭಾವವನ್ನು ಹೊಂದಿರತಕ್ಕಂಥ ಒಂದು ಧರ್ಮ ಅದು ಭಾರತದಲ್ಲಿ. ಆ್ಯಕ್ಚುಲಿ ಧರ್ಮಗಳಲ್ಲಿ ಅದಕ್ಕೆ ತುಂಬ ವೈಜ್ಞಾನಿಕ ಮನೋಭಾವ ಇದೆ ಅಂತ. ಬಟ್ ಅಲ್ಲೋದ್ರೆ ಏನು ಸೂಪರ್ಸ್ಟಿಷನ್ನೋ ಬೇಡ, ಬರೀ ಸೂಪರ್ಸ್ಟಿಷನ್ನು ಎಲ್ಲ.
ಓ
ಸೊ ಸುಮ್ಮನೆ ಧರ್ಮ ನೆಪಕ್ಕಷ್ಟೇ ಎಲ್ಲ ಕಡೆಯಲ್ಲಿ ಆ ಪರಿ ಸೂಪರ್ಸ್ಟಿಷನ್ನು ಅವರಲ್ಲಿ, ಮಾಯಾ ಮಂತ್ರ ಮಾಟ ಎಲ್ಲವೂ ಇದೆ ಅವರಲ್ಲಿ ಕಂಪ್ಲೀಟಾಗಿ.
ಓ ಓ ಹೋ ಹೋ
ಸೊ ನಗು ಬರೋದು ನಂಗೆ, ಅಯ್ಯೋ ಮಾರಾಯ, ಸುಮ್ಮನೆ ಅನ್ಕೊಳ್ತೀವಿ ನಾವು ಅಷ್ಟೇ, ಈ ಧರ್ಮ ಇರ್ಬೇಕು ಆ ಧರ್ಮ ಇರ್ಬೇಕಂತ. ಏನಿಲ್ಲ, ಜನರು ತಮಗೆ ಬೇಕಾದ ದಾರಿಯಲ್ಲೇ ಹೋಗ್ತಾ ಇರ್ತಾರೆ ಅಂತ.
ಮಾಡ್ಕೊಂಡಿರ್ತಾರೆ.
ಬಟ್
ಮೋಸ್ಟ್ಲಿ ಅವ್ರ ಧರ್ಮದಲ್ಲಿ ಏನ್ ಹೇಳಿದೆ ಅಂತ ಅವ್ರಿಗೂ ಕರೆಕ್ಟಾಗಿ ಗೊತ್ತೇ ಇಲ್ಲ ಅನ್ಸುತ್ತೆ, ಅಥವಾ ಓದ್ಕೊಂಡಿಲ್ಲ ಅಂತ.
ಅಲ್ಲ, ಜನರಿಗೆ ಬದುಕೋದಕ್ಕೆ ಪವಾಡಗಳು ಬೇಕು.
ಹ್ಮ್
ಪವಾಡಗಳಿಲ್ಲದೆ ಒಂದು ವೈಜ್ಞಾನಿಕ ಮನೋಭಾವ ಅವ್ರಿಗೊಂಥರ ಥ್ರಿಲ್ ಕೊಡಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್
ಅದಕ್ಕಾಗಿ ತುಂಬ ಪ್ರಬುದ್ಧರು ಮಾತ್ರ ಪವಾಡಗಳು ಬೇಡ ಅಂತ ಹೇಳ್ತಾರೆ. ಬಟ್ ಜನಸಾಮಾನ್ಯರಿಗೆ ಎಲ್ಲರಿಗೂ ಪವಾಡ ಬೇಕು. ನೀವು ಯಾವುದೋ ದೇವರು ಕಣ್ಣಿಲ್ದವ್ರಿಗೆ ಕಣ್ಣು ತರಿಸ್ಬಿಟ್ಟ ಅಂದ್ಬಿಟ್ರೆ ಆ ದೇವ್ರು ಹೆಚ್ಚು ಇಂಪಾರ್ಟೆಂಟ್ ಆಗ್ತಾನೆ ಅಲ್ವಾ?
ಪವಾಡಗಳು. ಹ್ಮ್ ಹ್ಮ್ ಹ್ಮ್
ಭಾರತ ಆಗಲಿ ಯಾವುದೇ ಅಲ್ಲೂ ಬರೆಯೋದೆ ಬುದ್ಧನ ಬಗ್ಗೆ. ಆ ಬುದ್ಧನ ದೇವರು ಇವರೆಲ್ಲ ಬರ್ತಾರೆ, ಅವಲೋಕಿತೇಶ್ವರ, ಹೀಗೆಲ್ಲ ಬೇರೆ ಬೇರೆ ಒಂದು ರೂಪಗಳಲ್ಲಿ ಇದು ಮಾಡ್ತಾರೆ. ಬೋಧಿಸತ್ವರು ಅಂತ ಬರ್ತಾರಲ್ಲ ಬುದ್ಧಂದ್ರಿಂದ, ಮುಂದಿನ ಜನ್ರೇಷನಲ್ಲಿ ಬೋಧಿಸತ್ವ ಅಂತ ಬರ್ತಾರೆ. ಎಲ್ಲರ ಬಗ್ಗೆ ಪವಾಡಗಳು ಹೇಳೋದೇ ಅವರು. ಎಲ್ಲಿ ಹೋದ್ರೂ ಪವಾಡ ಪ್ರಿಯರು ಅನ್ಸ್ಬಿಡ್ತು ನಂಗಂತೂ.
ಹ್ಮ್ ಹ್ಮ್ ಓಕೆ.
ಬಟ್ ಒಂದು ಇದಿದೆ, ಟೈಗರ್ ನೆಸ್ಟ್ ಅಂತಂದಿದೆ ಅಲ್ಲಿ ಒಂದು ಪ್ಲೇಸು, ಟ್ರೆಕ್ಕಿಂಗ್ ಪ್ಲೇಸ್ ಅದು. ಟ್ರೆಕ್ ಮಾಡಿ ಮೇಲೆ ಹೋದರೆ ಅಲ್ಲಿ ಗುಹೆಗಳಲ್ಲಿ ಬುದ್ಧಿಸ್ಟ್ ಇರ್ತಾಯಿದ್ರು ಆ ಒಂದು ಕಾಲಘಟ್ಟದಲ್ಲಿ, ಟೈಗರ್ ನೆಸ್ಟ್ ಅಂತ.
ಹ್ಮ್ ಹ್ಮ್ ಗುಹೆ.
ಅದೇ ತುಂಬ ಮಹತ್ವದ ಒಂದು ಆಕರ್ಷಕ ಸ್ಥಳ ಭೂತಾನ್ದು.
ಹ್ಮ್ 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 ಹ್ಮ್
ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಹ್ಮ್
ಆಮೇಲೆ ಇನ್ನೊಂದೇನಂತಂದರೆ, ಒಂದು ಭಾರತಕ್ಕೆ ಮದಕ್ಕೆ ಒಂದೇ ಕೊಂಡಿ ಅಂತಂದರೆ ಲಿಂಗ ಪೂಜೆ.
ಹ್ಮ್.
ಸೊ ನಮ್ಮಲ್ಲಿ ಲಿಂಗ ಪೂಜೆ ಅನ್ನೋದು ಧಾರ್ಮಿಕ ಕ್ರಿಯೆ ಅಲ್ವಾ, ನಾವು ಸಿಂಬಾಲಿಕ್ ಆಗಿ ಇದು ಮಾಡ್ತೀವಲ್ವಾ. ಅಲ್ಲಂತೂ ನೇರವಾಗಿ ಶಿಶ್ನ ಪೂಜೆನೇ ಇದೆ ಅಲ್ಲಿ.
ಓ.
ಮನೆ ಮುಂದೆಲ್ಲ ಅಷ್ಟು ದೊಡ್ಡ ದೊಡ್ಡ ಶಿಶ್ನದ ಚಿತ್ರಗಳನ್ನೆಲ್ಲ ಹಾಕ್ಕೊಂಡಿರ್ತಾರೆ, ಒಂಥರ ಅನ್ಸುತ್ತೆ, ಶಾಕ್ ಆಗುತ್ತೆ ಆ್ಯಕ್ಚುಲಿ.
ಹ್ಮ್
ಬೌದ್ಧ ಧರ್ಮ ನಾಸ್ತಿಕ ಧರ್ಮ, ಆ ಧರ್ಮದಲ್ಲಿ ಯಾವ ಪೂಜೆ ಪುನಸ್ಕಾರಗಳೇ ಇಲ್ಲ ಆ್ಯಕ್ಚುಲಿ. ಸೊ ಅಂಥದ್ದೆಲ್ಲ ಏನೂ ಇಲ್ಲ, ಬಟ್ ಹುಟ್ಕೊಂಡ್ಬಿಟ್ಟಿರುತ್ತೆ ಎಲ್ಲ.
ಹ್ಮ್ ಹ್ಮ್
ಬಟ್ ಈ ಸಂತಾನೋತ್ಪತ್ತಿಗಾಗಿ ಶಿಶ್ನ ಪೂಜೆಯ ಒಂದು ರೂಪ ಹೆಂಗಿದೆ ಅಲ್ಲಿ, ಯಾವ ಮಟ್ಟದಲ್ಲಿದೆ ಅಂತಂದರೆ ಆಶ್ಚರ್ಯ ಆಗುತ್ತೆ.
ಓ.
ಅದು ಬಹುಶಃ ಇದೆ ಎಲ್ಲ ಕಡೆಯಲ್ಲೂ ಆ ರೀತಿಯೆಲ್ಲ ಹಬ್ಬಿದೆ ಅಂತ ಅನ್ಸುತ್ತೆ ನನಗೆ. ಸೊ ಅದು ಒಂದು ಸಂಗತಿ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಲ್ಲಿಯ ಮೈನಾರಿಟಿ ಆಗ್ಬಿಡ್ತಾರೆ ಹಿಂದೂಗಳು. ನಾನು ಹಿಂದೂಗಳನ್ನ ಮೀಟ್ ಮಾಡಿದೆ ಅಲ್ಲಿ ಒಂದಿಷ್ಟು ಜನನ.
ಓಕೆ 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 ಓಕೆ.
ಅವ್ರು ಮೈನಾರಿಟಿ ಅಲ್ಲ ಅವರು ಅಲ್ಲಿ. ಸೊ ಇಲ್ಲಿ ಬೌದ್ಧ ಎಲ್ಲ ಇರೋದೆಲ್ಲ ಬೌದ್ಧ ಧರ್ಮನೇ.
ಬೌದ್ಧರು ಜಾಸ್ತಿ, ಮೆಜಾರಿಟಿ. ಹ್ಮ್ ಹ್ಮ್.
ಅವ್ರ ಸಮಸ್ಯೆಗಳನ್ನ ಹೇಳ್ಕೊಂಡ್ರು.
ಓಕೆ.
ಇಡೀ ದೇಶ ಬರೀ ಬೌದ್ಧ ಧರ್ಮವನ್ನೇ ಪಾಲಿಸ್ತಾ ಹೋದ್ರೆ ನಾವು ಎಷ್ಟು ಇಗ್ನೋರ್ ಆಗ್ತೀವಿ ಅನ್ನುವಂಥ ರೀತಿಯಲ್ಲಿ ಅವ್ರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ನಮ್ದು ಯಾವುದು ಮುಖ್ಯ ಆಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ನಮ್ಮ ದೇಶದಲ್ಲಿ ನಮ್ಮ ಮೈನಾರಿಟಿಗಳ ಬಗ್ಗೆ ನಮಗೆ ಗೊತ್ತಾಗಲ್ಲ, ನಮ್ಗೆ ಅರ್ಥ ಆಗಲ್ಲ, ಇವ್ರು ಸುಮ್ಮನೆ ಗಲಾಟೆ ಮಾಡ್ತಿದ್ದಾರೆ ಅನ್ಕೊಂಡ್ಬಿಡ್ತೀವಿ.
ಹ್ಮ್
ಬಟ್ ಅಲ್ಲಿ ಹೋದಾಗ ಹಿಂದೂಗಳು ಮೈನಾರಿಟಿ ಅನ್ನೋದು ಗೊತ್ತಾಯ್ತು ನಂಗೆ, ಎಷ್ಟು ಜನ ಇದ್ದಾರೆ ಹಿಂದೂಗಳಲ್ಲಿ ಮೈನಾರಿಟೀಸು.
ಹ್ಮ್ ಹ್ಮ್
ಸೊ ಅವ್ರ ಜೊತೆಲಿ ಮಾತಾಡಿದಾಗ ನಂಗೆ ಅರ್ಥ ಆಯಿತು ಇವ್ರೇನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ದೇಶ ಸುತ್ತಿದ್ರೇ ನಿಮಗೆ ನಿಜವಾಗಿ ಒಂದು ಜ್ಞಾನ ಅಂತ ಬರೋದು. ಅಲ್ಲಲ್ಲಲ್ಲಲ್ಲೇ ಸುತ್ತಾಡಿ ಜನರನ್ನ ಮಾತಾಡಿಸ್ತಾ ಹೋಗ್ಬೇಕು ಅನ್ಸುತ್ತೆ.
ಹೋಗ್ಬೇಕು.
ಮಾತಾಡಿಸ್ತಾ ಹೋದರೆ ಬೇರೆ ಬೇರೆ ರೂಪದಲ್ಲಿ ಅವರ ಬದುಕು ಅರ್ಥ ಆದರೆ ಆ ಬದುಕಿನ ಮೂಲಕ ನಮ್ಮ ಬದುಕನ್ನು ಹಸನು ಮಾಡ್ಕೋಬೋದು.
ವಾಸ ಮಾಡ್ಕೋಬೋದು.
ಇಲ್ಲಿ ನಾವು ಅಲ್ಲಿ ಹೋಗಿ ನೋಡ್ಕೊಂಬಂದು ಹಿಂದೂಗಳಿಗೆ ಇಷ್ಟು ತೊಂದರೆ ಇದೆ ಅನ್ನೋದು ಗೊತ್ತಾದರೆ, ನೀವು ಇಲ್ಲಿ ಬಂದಾಗ ಅಲ್ಪಸಂಖ್ಯಾತರ ಬಗ್ಗೆ ನೀವು ನೋಡೋ ದೃಷ್ಟಿಕೋನ ಬದಲಾಗತ್ತೆ.
ಹ್ಮ್ ಬದಲಾಗುತ್ತೆ.
ಎರಡು ಇವರು ಅದೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರಪ್ಪ ಅಂತ ಅನ್ನುವಂಥದ್ದು ಬರುತ್ತಲ್ಲ, that's important.
Okay sir, ಅದ್ರ ಬಗ್ಗೆ ಏನಾದರೂ ಬರೆಯೋದಕ್ಕೆ?
ಬರೆಯೋದು ಬರ್ತಾನೆ ಇರುತ್ತೆ. ಇದು ಹೆಂಗೆ ಅಂತಂದರೆ ಎಲ್ಲಿ ಹೋದ್ರೂ ದನ ಥರ ಮೇವು ಬಿಡಬೇಕು, ತೊಂಡು ಮೇವು ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್
ಎಲ್ಲಿ ಸಿಗುತ್ತೆ ಅದು, ಏನೇನು ಸಿಗುತ್ತೆ ಅದು ಎಲ್ಲ ಇಟ್ಕೊಂಡಿರ್ಬೇಕು.
ಅಲ್ಲೆಲ್ಲ ಮೇಯ್ಕೊಳ್ಳೋದು,
ಅದು ಯಾವುದೋ ಹೊತ್ತಿನಲ್ಲಿ ಅದು ಹೊರಗೆ ಬರುತ್ತೆ, ಹೊರಗೆ ಬಂದ್ಬಿಟ್ಟು ಇದಾಗಿರುತ್ತೆ.
ಹೊರಗಡೆ ಬರುತ್ತೆ.
ಈ ಮನೆಯಲ್ಲಿ ಇದು ಹಾಕಿರ್ತಾರೆ ನೋಡಿ, ಹುಂಡಿ ಮಾಡಿ ಇಟ್ಟಿರ್ತಾರಲ್ಲ, ಎಲ್ಲ ಕಾಸುಗಳು ಇಟ್ಟು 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 ಇಟ್ಟು, ಅದು ಯಾವಾಗ ಉಪಯೋಗಕ್ಕೆ ಬರುತ್ತೋ ಗೊತ್ತಿಲ್ಲ ನಿಮಗೆ, ಬರುತ್ತೆ ಯಾವುದೋ ಹೊತ್ತಿನಲ್ಲಿ ಅದು ಉಪಯೋಗಕ್ಕೆ ಬರುತ್ತಲ್ಲ.
ಹಾ, ಹೌದು ಹೌದು ಹೌದು,
ನಾವು ಮಾಡೋದು ಅಷ್ಟೇ, ಅದು ಶೇಖರಿಸ್ತಾ ಇರ್ತೀವಿ.
ಅಷ್ಟೆ.
ಬಟ್ ಒಂದು ಏನಂದರೆ, ನಾನು ಪ್ರಯಾಣ ಮಾಡೋದು ಏನಂದರೆ ಬರೀಲಿಕ್ಕೆ ಅನ್ನೋ ಕಾರಣಕ್ಕೆ ಪ್ರಯಾಣ ಮಾಡಲ್ಲ.
ಹ್ಮ್ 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 ನನ್ಗಿಷ್ಟ ಆಗುತ್ತೆ.
ನಾನು ಹೋಗ್ತಾ ಇರೋದು ನನ್ನ ಸಂತೋಷಕ್ಕೆ, ನನಗಿಷ್ಟ, ನಾನು ಮೀಟ್ ಮಾಡಬೇಕು. ಇವು ಬರೀತೀನಿ ಅನ್ನೋ ಉದ್ದೇಶನೇ ಇಟ್ಕೊಂಡು ಹೋಗ್ಬಿಟ್ರೆ ಅದು ಒಂಥರ ಡ್ರೈ ಆಗುತ್ತೆ ಅದು, ಆ ಪ್ರವಾಸ ಅದು ಬೇರೆ, ಅದು ನಂಗೆ ಅದು ಇಷ್ಟ ಆಗಲ್ಲ.
ಹ್ಮ್
ಅದು ಸುಮ್ಮನೆ ಬರಿಬೇಕು ಅಂತ ಅನ್ಸಿದ್ರೆ ಬರೆಯೋಣ ಏನಾದರೂ, ಬಟ್ ಆದಷ್ಟು ತಿಳ್ಕೊಳ್ಳೋಣ, ಎಲ್ಲರನ್ನ ಬಗ್ಗೆ ಆಸಕ್ತಿ ಮಾಡ್ಕೊಳ್ಳೋಣ.
ಓಕೆ ಓಕೆ, ತಿಳ್ಕೊಳ್ಳೋಣ.
There are people who are living. ಎಷ್ಟು ನಮಗೆ ಬೇರೆ ಬೇರೆ ಒಂದೊಂದು ಭಾಗಕ್ಕೆ ಹೋದಾಗೂ ಅವರ ಇತಿಹಾಸವನ್ನು ಗಮನವಿಟ್ಟು ಕೇಳಿ ಇದು ಮಾಡಿ ಅವ್ರದ್ದೆಲ್ಲ ಇದು ಮಾಡ್ಕೊಂಡು ಎಷ್ಟು ವಿಶೇಷ ಸಂಗತಿಗಳದ್ದು ಗೊತ್ತಾಗುತ್ತೆ. ಎಷ್ಟು ವರ್ಷಗಳಲ್ಲಿ, ಸಾವಿರಾರು ವರ್ಷಗಳಿಂದ ಬಂದಿರ್ತವೆ ಎಲ್ಲ ಇತಿಹಾಸಗಳು, ಅವುಗಳನ್ನ ಅರ್ಥ ಮಾಡ್ಕೋಬೇಕಲ್ಲ ನಾವು.
ಹ್ಮ್ ಹ್ಮ್ ಕರೆಕ್ಟ್.
ನಂಗೆ ಭಾಳ ಇಷ್ಟ ಪ್ರಯಾಣ ಮಾಡಲೇಬೇಕು ಮನುಷ್ಯ.
Nice nice.
ಅದು ಏನಂದರೆ, ಒಮ್ಮೆ ನೀವು 70 60 70 ದಾಟಿದ ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ ಪ್ರಯಾಣ ಮಾಡೋದು.
ಹ್ಮ್ ಹ್ಮ್
ಅದು ಈ 60 ವರ್ಷ ಕರೆಕ್ಟ್ ಜಾಬಲ್ಲಿರ್ತೀವಿ, ಅದು ರಜೆಗಳಿರಲ್ಲ, ಹೋಗೋಕ್ಕೆ ಬಿಡಲ್ಲ ನಿಮ್ಮನ್ನು.
ಅದೇ <laughs>
ಸೊ ಇವೆಲ್ಲ ಕಡೆಗೆ ಎಷ್ಟೋ ಜನ ಜೀವಿಗಳು ಏನು ನೋಡ್ದೇ ಸತ್ತೋಗ್ಬಿಡ್ತಾರೆ.
ಏನು ನೋಡ್ದೇನೆ. ಹೌದು.
ದುಡ್ದಿರ್ತಾರೆ, ಬೇಕಾದಷ್ಟು ಹಣ ಇರ್ತದೆ, ಆದರೆ ಏನು ನೋಡಿದ್ರೆ ಅಯ್ಯೋ ಇನ್ನು ಯಾತಕ್ಕೆ ಇಷ್ಟೆಲ್ಲ ದುಡಿಯೋದು ಯಾತಕ್ಕೆ, ಏನು ಮಾಡೋದು, ಸ್ವಲ್ಪ ನಮಗಾಗಿ ಅಂತ, ನಮ್ಮ ಒಳಿತಿಗಾಗಿ ಅಂತ ನಾವು ಬಳಸ್ಕೋಬೇಕು.
ಹ್ಮ್ ಹ್ಮ್
ಸೊ ಎಲ್ಲ ಕಡೆ ಟ್ರಾವೆಲ್ ಮಾಡೋದಕ್ಕೆ ಟೈಮನ್ನು ರೂಢಿಸ್ಕೋಬೇಕಾಗತ್ತೆ ನಾವೆಲ್ಲರೂ. ಸೊ ಎಷ್ಟು ಎಲ್ಲರಿ ಬೇರೆ ದೇಶಕ್ಕೆ ಹೋಗೋದು ಬೇಡ, ನಮ್ಮ ದೇಶದಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದೊಂದು ರಾಜ್ಯವನ್ನು ಇಟ್ಕೊಂಡು ಅಲ್ಲಿ ಏನೇನು ಟೂರಿಸಮ್ ಇದೆ ಅಲ್ಲೆಲ್ಲ ಹೋಗಿ ಬನ್ನಿ.
ಹ್ಮ್ ಎಷ್ಟು ಜಾಗಗಳಿದೆ ನೋಡೋಕೆ, ಹೋಗ್ಬೇಕು. ಹ್ಮ್
ಹೌದು, ಬರೀ ಟೂರಿಸ್ಟ್ ಪ್ಲೇಸ್ಗೆ ಹೋಗಬೇಡಿ ಸರ್, ಅದೊಂದು ಸಣ್ಣ ಹಳ್ಳಿಗೆ ಹೋಗಿ ಹಳ್ಳಿಯಲ್ಲಿ ಬದುಕಿ ಒಂದೆರಡು ದಿನ 3 ದಿನ, ಹಳ್ಳಿ ಜನ ಹೆಂಗೆ ಬದುಕ್ತಾರೆ ಅಂತ ನೋಡ್ಕೊಳ್ಳಿ.
ಹ್ಮ್
ಸೊ ನಿಮಗೆ you will get a different picture of all together.
correct correct.
So ಆ ಥರ ಮಾಡ್ಕೋಬೇಕು.
ಓಕೆ ಸರ್, ನಿಮ್ಮ ಬರವಣಿಗೆಯಲ್ಲಿ ಹೋಲಿಕೆಗಳು ಕೂಡ ಬಹಳಷ್ಟು ಜನ ಪ್ರೀತಿ ಪಡೋದು ಅದನ್ನೇ.
<laughs>
ಒಂದು ಹೆಣ್ಣು ಮಗುವಿಗೆ ಒಂದು ಹೊಸ ಡೆಫಿನೇಷನ್ ಅನ್ನು ಕೊಟ್ಟವರು ನೀವು.
<laughs>
ಸೊ ನಿಮ್ಗೆ ಯಾಕೆ ಹೆಣ್ಣು ಸಮುದ್ರ ಅನ್ಸುತ್ತೆ, ಗಂಡು ನದಿ ಅನ್ಸುತ್ತೆ?
ನದಿ ಅಲ್ಲ, ಯೂಶಲಿ ಏನು ಮಾಡಿದ್ದಾರೆ, ಯಾವಾಗಲೂ ಹೆಣ್ಣನ್ನು ನದಿ ಅಂತ ಮಾಡಿ ಗಂಡಿಗೆ ಸಮುದ್ರವನ್ನು ಸೇರ್ಕೊಳ್ಳೋದು ಅಂತ ಇದು ಮಾಡಿದ್ದಾರೆ.
ಹ್ಮ್
ಎಲ್ಲ ನಮ್ಮ ಕವಿಗಳು ಬರ್ದಿರೋದದೇ.
ಹ್ಮ್
ಓಡುವ ನದಿ ಸಾಗರವ ಸೇರಲೇಬೇಕು ಅಂತೆಲ್ಲ ಹೇಳಿ, ಸೊ ಅಂದರೆ ಹೆಣ್ಣನ್ನು ನದಿಗೆ ಹೋಲಿಸ್ತಾ ಬಂದಿದ್ದಾರೆ ಎಲ್ಲ ಕಡೆಯಲ್ಲೂ.
ಸೇರಲೇಬೇಕು. ಹ್ಮ್
ನನ್ಗೆ ಹಂಗಲ್ಲ ಅನಿಸ್ತು ಒಂಥರ. ಹೆಣ್ಣು is much bigger in all aspects. ಈ ಹೆಣ್ಣಿದ್ದ ಕಡೆಯಲ್ಲ ಗಂಡು ಓಡ್ಕೊಂಡು ಬರುತ್ತೆ, ಯಾವಾಗಲೂ ಹುಡ್ಕೊಂಡು ಹುಡ್ಕೊಂಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಗಂಡು ಹುಡ್ಕೊಂಡು ಹೋಗೋದು ಬಹಳ ಕಡಿಮೆ ಅದು ಆ್ಯಕ್ಚುಲಿ. ಸೊ ಇದು ಎಲ್ಲದರಲ್ಲಿ ನೋಡಿ, ಪ್ರಾಣಿಗಳಲ್ಲಿ ನೋಡಿ, ಪಕ್ಷಿಗಳಲ್ಲಿ ನೋಡಿ, ಎಲ್ಲೆಲ್ಲೂ ಗಂಡು ಒದ್ದಾಡುತ್ತೆ ಹೆಣ್ಣಿನ ಸಲುವಾಗಿ. ಅದಕ್ಕೇನು ಬಣ್ಣಗಳು ಮಾಡಿಕೊಂಡು, ಅಲಂಕಾರ ಮಾಡಿಕೊಂಡು, ಡ್ಯಾನ್ಸ್ಗಳು ಮಾಡಿ, ಅದಕ್ಕೆ ಹಾಡುಗಳು ಹೇಳಿ ಎಲ್ಲ ಮಾಡೋದು ಯಾವಾಗಲೂ ಗಂಡನೇ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಅಂದ್ರೆ ಏನು, ಹೆಣ್ಣು ಎಲ್ಲೇ ಇರಲಿ ಯಾವುದನ್ನಾದ್ರೂ ಆಕರ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯತೆಗಳಿವೆ ಅನ್ನುವಂಥದ್ದಲ್ಲ.
ಮಾಡ್ಕೊಳ್ಳೋ
ಅದಕ್ಕಾಗಿ ನಾನೇನು ಮಾಡಿದೆ, ಇವನು ಬೆಟ್ಟದ ಮೇಲೆ ಹುಟ್ಟುತ್ತಲ್ಲ ನದಿ, ಈ ಬೆಟ್ಟದ ಮೇಲೆ ಹುಟ್ಟಿದ್ರು ಸಮುದ್ರ ಸೇರ್ಬೇಕನ್ನೋ ಒಂದು ಉತ್ಸಾಹ ಇದೆ ಅಲ್ಲ, ಅಂದ್ರೆ ಹಂಗೆ ಅದು ಹೆಣ್ಣನ್ನು ಹುಡುಕೊಳ್ಳುವ ಒಂದು ಉತ್ಸಾಹ ಅದು ಅಂತ ಅನಿಸ್ತು ನನಗೆ.
ಮನ್ ಸಮುದ್ರಕ್ಕೆ ಮನ್ಸಾಕೋತಾನೆ. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕಾಗಿ ಅದನ್ನ ರಿವರ್ಸ್ ಮಾಡಿದೆ, ಮೆಟಾಫರ್ನ ರಿವರ್ಸ್ ಮಾಡಿದೆ ನಾನು. That was very interesting.
okay.
And ಆಮೇಲೆ ಏನು ಅಂತಂದರೆ, ಸಾಮಾನ್ಯವಾಗಿ ಈ ಒಂಥರ ಹೆಣ್ಣು ದೊಡ್ಡ ಇದು ಶಕ್ತಿ ಇರೋಳು, ನಮ್ಮಲ್ಲಿ ಶಕ್ತಿ ಅಂತ ಹೇಳ್ತಾರೆ, ಶಕ್ತಿ ಅದು. ನೀನು ಬರೀ ಒಂದು ಗಂಡಲ್ಲ, 100 ಗಂಡು ಬಂದ್ರೂ ನನಗೆ ಸ್ವೀಕರಿಸುವ ಶಕ್ತಿ ಇದೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸಮುದ್ರಕ್ಕೆ ಬರೀ ಒಂದು ನದಿ ಸೇರೋದಲ್ಲ, ಎಷ್ಟು ಬೇಕಾದ್ರೂ ಅಷ್ಟು ನದಿಗಳು ಸೇರುವಂಥದ್ದು ಇರುತ್ತಲ್ವಾ.
ಹ್ಮ್ ಸೇರ್ಬೋದು. ಹ್ಮ್ ಹ್ಮ್
ಸೊ ಸಮುದ್ರನೇ ಸೇರಿದ ನದಿಗಳು ಇವೆ ಆ್ಯಕ್ಚುಲಿ which is ಸಮುದ್ರ ಸೇರಲ್ಲ, ಎಷ್ಟೋ ನದಿಗಳು ಸಮುದ್ರ ಸೇರಲ್ಲ, ಇದಾಗ್ಬಿಡುತ್ತೆ, ಅಲ್ಲಿಗೆ ಬತ್ತು ಹೋಗ್ಬಿಡುತ್ತೆ ಅದು.
ಓ ಹ್ಮ್ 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 ಓ
ಸಮುದ್ರ ಸೇರೋ ನದಿಗಳಿವೆ ಎಷ್ಟೋ ನದಿಗಳು ಸಹ ಮರುಭೂಮಿಯಲ್ಲಿ ಹುಟ್ಟುತ್ತವೆ ನದಿಗಳು ಕೆಲವು.
ಹ್ಮ್ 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 ಮುಗಿದೋಯ್ತು.
ಅಷ್ಟೇ ಅಲ್ಲ, ಅಲ್ಲಿಗೆ ಮುಗಿದೋಗ್ಬಿಡ್ತದೆ.
ಹ್ಮ್
ಸಮುದ್ರ ಸೇರಲ್ಲ. ಸಮುದ್ರ ಸೇರ್ಲಾರ್ದ ನದಿಯನ್ನ ಯಾರು ಪವಿತ್ರ ಅಂತ ಕನ್ಸಿಡರೇ ಮಾಡಲ್ಲ ಅಲ್ವಾ?
ಹ್ಮ್
ಸೊ ಅಂದಮೇಲೆ ಅದು ಹೆಣ್ಣನ್ನು ಸೇರುವಂಥ ಒಂದು ಕೃತಿ ಕೂಡ ಅದು ಪವಿತ್ರವಾದ ಸಂಗತಿ ಅಂತ ತರಬೇಕಾಗಿತ್ತು ನನಗೆ. ಹಾಗೆ ಮೆಟಾಫರ್ಸ್ ಅದು ಆ್ಯಕ್ಚುಲಿ ಬರಿಬೇಕಲ್ಲ, ಅದು ಬರೆಯೋದು.
ಸೂಪರ್ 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 ಸರ್, ಕೊನೆಯ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗಿನ ಯುವ ಜನಾಂಗ, ಮತ್ತೆ ನಾನು ನಮ್ಮ ಯೂತ್ಸನ್ನೇ ಟಾರ್ಗೆಟ್ ಮಾಡ್ತಾ ಇದ್ದೀನಿ, ಓದಲೇಬೇಕಾದಂತಹ 3 ಕೃತಿಗಳು ನೀವು ಸಜೆಸ್ಟ್ ಮಾಡೋದಾದ್ರೆ.
ಹ್ಞೂ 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 ಅಂದರೆ ನಾವು ಕನ್ನಡಕ್ಕೆ ತಗೊಳ್ಳೋಣ. ನನಗೆ ಕನ್ನಡವನ್ನು ತಗೊಂಡಂತಂದರೆ ನಂಗೆ 3 ಜನ ಮಹತ್ವದ ಲೇಖಕರನ್ನ ಹೇಳ್ತೀನಿ.
ಹಾ ಹಾ ಹ್ಮ್ ಹ್ಮ್
ಸೊ ಒಂದು ನಿಸ್ಸಂಶಯವಾಗಿ ನನಗೆ ಕಾರಂತ್ರದ್ದು ಬಾಳ್ವೆಯೇ ಬೆಳಕು ಅಂತ ಒಂದು ಪುಸ್ತಕ ಇದೆ.
ಹ್ಮ್ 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 ಹ್ಮ್
ಬಾಳ್ವೆಯೇ ಬೆಳಕು ಈ ವೈಜ್ಞಾನಿಕ ಮನೋಭಾವನ ತುಂಬ ಚೆನ್ನಾಗಿ ಕಲಿಸ್ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ನನಗೆ ಆ ಬಾಳ್ವೆಯೇ ಬೆಳಕನ್ನು ಓದಬೇಕು ಎಲ್ಲ ಮಕ್ಕಳು ಅನಿಸುತ್ತೆ ನನಗೆ. ಓಕೆ, ಶಿವರಾಮ್ ಕಾರಂತ್ರದ್ದು ಬಹಳ ಚೆನ್ನಾಗಿದೆ ಪುಸ್ತಕ.
ಓಕೆ.
ಸೊ ಆ ಪುಸ್ತಕವನ್ನು ಓದಲಿ, ಬಾಳ್ವೆಯೇ ಬೆಳಕನ್ನು ಓದುವಂಥದ್ದಾಗಲಿ ಅಂತ. ಇನ್ನೂ ಒಂದು ಪುಸ್ತಕ ಅಂತೂ ನಮಗೆ ಮಾಸ್ತಿಯವರ ಸಣ್ಣ ಕಥೆಗಳು ಓದಬೇಕಾಗತ್ತೆ. This is something, it's brilliant actually.
hmm hmm
ಅಂದರೆ ಮಾಸ್ತಿಯವರ ಕಥೆಗಳ ಸಮಸ್ಯೆ ಏನಂದರೆ, ಸಣ್ಣ ವಯಸ್ಸಿಗೆ ಅಷ್ಟು ಅರ್ಥ ಆಗಲ್ಲ ಅವು, ಅದರ ಸ್ಪೆಷಾಲಿಟಿ ಗೊತ್ತಾಗಲ್ಲ.
ಹಾ
ಎಷ್ಟು ಸರಳವಾಗಿದೆ ಕತೆ, ಇದನ್ನ ಯಾಕೆ ಇಷ್ಟಪಡ್ತಿದ್ದಾರೆ ಅನಿಸ್ಬಿಡುತ್ತೆ ನಿಮಗೆ. ಆದರೆ ಒಂದು ಪ್ರಬುದ್ಧತೆ ಬಂದ ಮೇಲೆ ಮಾಸ್ತಿಯ ಕಥೆಗಳನ್ನು ಓದಿದರೆ ಅದರ ಸತ್ವ ಅರ್ಥ ಆಗುತ್ತೆ. ಏನು ಪವರ್ಫುಲ್ ಪಾಯಿಂಟ್ಸ್ ಇವೆಲ್ಲ, ಹೀಗೆಲ್ಲ ಯೋಚನೆ ಮಾಡಿದಾರ ಮಾಸ್ತಿ ಅನ್ನೋಂಥದ್ದು ಹೊಳೆಯುತ್ತೆ ನಿಮಗೆ.
ಹ್ಮ್ ಹ್ಮ್
ಸ್ವಲ್ಪ ಪ್ರಬುದ್ಧತೆ ಬರಬೇಕು ಅದಕ್ಕೆ. ಮಾಸ್ತಿಗೆ ಆ ಯುವಜನ ಅಂದರೆ ಬಂದಿರುತ್ತೆ ಅಂದ್ಕೊಳ್ತೀನಿ ನಾನು.
ಹ್ಮ್ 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 ಹ್ಮ್
ಅವರು ಅದನ್ನು ಓದ್ಬೋದು, ಮಾಸ್ತಿ ಕಥೆಗಳನ್ನು ಓದಬೇಕು. ಯಾಕಂದರೆ ಹೈಸ್ಕೂಲ್ ಲೆವೆಲ್ನಲ್ಲಿ ನಿಮಗೆ ಮಾಸ್ತಿ ಕತೆ ಅರ್ಥ ಆಗಲ್ಲ actually. So it's very tough to understand.
hmm hmm hmm
ಓದೋದಕ್ಕೆ ಸರಳ, ಸೊ ಓದೋದಕ್ಕೆ ತುಂಬ ಸುಲಭ ಆಗಿರುತ್ತೆ, ಬಟ್ ಆ ಸತ್ವಗಳನ್ನು ಹಿಡ್ಕೊಳಕ್ಕಾಗಲ್ಲ ನಮಗೆ. ಏನು ಹೇಳ್ತಾ ಇದ್ದಾರೆ ಇಲ್ಲಿ ಅನ್ನೋಂಥದ್ದು ಅಷ್ಟು ಸುಲಭವಾಗಿ ಹಿಡ್ಕೊಳಕ್ಕಾಗಲ್ಲ ಮಾಸ್ತಿದು.
ಹ್ಮ್ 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 ಹ್ಮ್
So Masti should be read, ಮಾಸ್ಟರ್ನ ಕತೆ. ಅಫ್ಕೋರ್ಸ್ ನಮ್ಮ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು is a mandatory for anyone.
ಮದುಮಗಳು.
So ಕನ್ನಡದ ಎಲ್ಲರೂ ಸೊ ತುಂಬ ಇರುತ್ತೆ. ಅಂದರೆ ಒಂದು ಪುಸ್ತಕನ ಒಂದೇ ಸಲ ಓದೋ ಪುಸ್ತಕಗಳಲ್ಲ ಇವೆಲ್ಲ, ಹತ್ತಾರು ಬಾರಿ ಓದುವಂಥ ಪುಸ್ತಕಗಳು.
ಹ್ಮ್
ನಾನೇ ಎಷ್ಟು ಸಲ ಓದಿರ್ತೀನಿ ಮಲೆಗಳಲ್ಲಿ ಮಗಳನ್ನು, 3-4 ಸಲ ಓದಿದ್ದೀನಿ ನಾನು.
ಹ್ಮ್ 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 ಹ್ಮ್
ಮಾಸ್ತಿ ಕತೆ ಅಂತೂ ಮತ್ತೆ ಮತ್ತೆ ತಿರುಗಿ ಹಾಕೋದು ಒಂಥರ. ಆಗಾಗ ಸುಮ್ಮನೆ ಹೋಗಿ ಎಂಥದ್ದು ಡ್ರೈ ಫ್ರೂಟ್ಸ್ ಏನಾರ ಇತ್ತು ಅಂದರೆ ಹಿಂಗೆ ಇಟ್ಕೊಂಡು ಬಾಯಲ್ಲಿ ಹಾಕ್ಕೊಳ್ತೀವಲ್ಲ ನಾವು, ಬಾಯಿ ಚಟಕ್ಕೆ ಹಾಕ್ಕೊಳ್ತೀವಲ್ಲ, ಏನದು ಹುರಿಗಾಳು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಈ ಹುರಿಗಾಳು ಅಂದರೆ ಸುಮ್ಮನೆ ಮನೇಲಿ ಇಟ್ಟಿರ್ತಾರೆ ಹುರಿಗಾಳು, ಯಾವ ಬೇಕಾವಾಗ ಏನೋ ಒಂದು ಸ್ವಲ್ಪ ಏನು ಟೈಮ್ ಹೋಗಿ ಹಿಂಗೆ ಹಾಕ್ಕೊಂಡ್ಬಿಡ್ತೀವಿ.
Time pass.
ಹಂಗೆ ಓದ್ಬೇಕು ಮಾಸ್ತಿನ ಆ್ಯಕ್ಚುಲಿ, ಅಷ್ಟು ಇಂಪಾರ್ಟೆಂಟ.
Okay okay
ಸೊ ಮತ್ತೆ ಮತ್ತೆ ಹೋಗಿ ಆ ಕಥೆಗಳನ್ನು ಓದ್ತಾ ಇರ್ತೀನಿ. ಹಾಗೆ ಮಾಡ್ಕೊಳ್ಬೇಕು, ಅಭ್ಯಾಸ ಮಾಡ್ಕೋಬೇಕಾಗತ್ತೆ ಅನಿಸುತ್ತೆ.
okay okay.
So ಈ ಮೂರು ಓದಲಿ. ಬಟ್ ಒಂಥರ ಸಾಗರ, ಬೇಕಾದಷ್ಟು ಪುಸ್ತಕಗಳಿವೆ, ಬೇಕಾದಷ್ಟು ಪುಸ್ತಕಗಳಿಗೆ ಏನು ಕೊರತೆ ಇಲ್ಲವೇ ಇಲ್ಲ.
ಪುಸ್ತಕಗಳಿದೆ.
ಸಿ, ನಾವು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳೋದಪ್ಪ, ಇವಾಗಲೂ ನನಗೆ ಒಂದು ಅನಿಸುತ್ತೆ, ನಾವು ಯಾವಾಗ ನಮಗೆ ಸಿನಿಮಾ, ಕನ್ನಡ ಸಿನಿಮಾ ರಂಗದಲ್ಲಿ ಒಂದು ಡಲ್ ಪೀರಿಯಡ್ಸ್ ಇವೆ ನಮಗೆ.
ಹೌದು
ಕನ್ನಡ ಫಿಲಿಮ್ ಫೀಲ್ಡಲ್ಲಿ ಒಳ್ಳೆ ಫಿಲಿಮ್ ಬರದೇ ಇರುವಂಥ ಎಷ್ಟೋ ಹತ್ತತ್ತು ವರ್ಷ ದಶಕಗಳಿರುತ್ತೆ.
ಹೌದು ಹೌದು ಹೌದು.
ಒಳ್ಳೆ ಪುಸ್ತಕಗಳು ಬರದೇ ಇರುವಂಥ ಕಾಲಘಟ್ಟವೇ ಇಲ್ಲ ಕನ್ನಡದಲ್ಲಿ.
ಕಾಲವೇ ಇಲ್ಲ.
Kannada is always strong at literature and they have done it well actually.
hmm Hmm
ನನಗೆ ಎಷ್ಟೋ ಹೆಮ್ಮೆ ಅನಿಸುತ್ತೆ ಅಂದರೆ, ನಮಗೆ ದೊಡ್ಡ ದೊಡ್ಡ ಸಾಹಿತಿಗಳು ನಮ್ಮ ಹಿರಿಯರಲ್ಲ, ಸಿ ಅವರು ಫೌಂಡೇಶನ್ ಹಾಕ್ಕೊಟ್ಬಿಡ್ತಾರೆ.
ಹ್ಮ್
ಮಾಸ್ತಿ ಆಗಲಿ, ಕುವೆಂಪು ಆಗಲಿ, ಅಥವಾ ಬೇಂದ್ರೆ ಆಗಲಿ, ಕಾರಂತ್ ಆಗಲಿ, ಇವರೆಲ್ಲ ಏನಂದರೆ DVG so ಅಥವಾ ಪುತಿನ, ಎಲ್ಲರೂ ಎಷ್ಟು ಒಳ್ಳೆ ಫೌಂಡೇಶನ್ ಹಾಕ್ಕೊಟ್ಟಿದ್ದೀರ ನಮಗೆ ಅಂತಂದರೆ, ಒಂದು ಬುನಾದಿ ಎಷ್ಟು ಚೆನ್ನಾಗಿದೆ ಅಂದರೆ ಅದ್ರ ಮೇಲೆ ನಮ್ಮ ಮನೆಗಳು ಕಟ್ಕೊಂಡ್ಬಿಡ್ಬೋದು ಸುಲಭವಾಗಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಹಿರಿಯರು ಹಾಕಿಕೊಟ್ಟ ಬುನಾದಿ ಮೇಲೆ ನಾವು ಮನೆ ಕಟ್ಕೋಬೋದು. ಎಷ್ಟೋ ಭಾಷೆಯವರಿಗೆ ಆ ಅಡ್ವಾಂಟೇಜ್ ಇರಲ್ಲ. ಶುರುವಿನ ಲೇಖಕರೇ ನಮಗೆ ಸರಿ ಇಲ್ಲ ಅಂತಂದರೆ, ಆರಂಭದ ಲೇಖಕರು ಅಷ್ಟು ಮಹತ್ವದವ್ರು ಆಗಿಲ್ಲ ಅಂತಂದರೆ ನಿಮಗೆ ತೊಂದರೆ ಆಗುತ್ತೆ, ಬರವಣಿಗೆಗೆ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ.
You might be in a wrong track all together.
Correct correct.
So ಕನ್ನಡಕ್ಕೆ ನಾವು ಅದೃಷ್ಟವಂತರು, ನಮಗೆಲ್ಲ ಒಳ್ಳೊಳ್ಳೆ ಲೇಖಕರು ಸಿಕ್ಕಿದ್ದಾರೆ, ಹಿರಿಯರೆಲ್ಲರೂ. ಸೊ ಅದರಿಂದಾಗಿ ನನಗೆ ಓದೋದರೆ ಓದಿ ಶುರು ಮಾಡೋದು ಅದು. ಆಮೇಲೆ ನಿಮಗೆ ಬೇಕಾದ ಕಡೆಗೆ ಹೋಗಿಪ್ಪ, ಎಲ್ಲಿ ಬೇಕೋ ಯಾವ ಪುಸ್ತಕ ಬೇಕಂತ. ಒಂದೇನಂದರೆ ನಿಮ್ಮ ರುಚಿಯನ್ನು ನೀವು ಬೆಳೆಸ್ಕೋಬೇಕು.
ಹ್ಮ್ ಹ್ಮ್
ಇನ್ನೊಬ್ರು ಹೇಳಿದ್ದಕ್ಕಾಗಿ ನೀವು ಇದು ಮಾಡಬೇಡಿ, ನಿಮ್ಮ ರುಚಿಯನ್ನು ಬೆಳೆಸ್ಕೊಳ್ಳೋದು ಮಾಡಿ. ಯಾಕಂದರೆ ನಿಮ್ಮದೇ ಸ್ವತಂತ್ರವಾದಂಥದ್ದಿರಬೇಕು. ಯುವ ಜನತೆಗೆ ಬಹುಶಃ ಅದೊಂದು ಮಾತ್ರ ಹೇಳಬೇಕು, ಎಷ್ಟು ನಾವು ಬೇರೆಯವರು ಹೇಳಿದ್ದ ಕಾರಣಕ್ಕಾಗಿಯೇ ಪ್ರಭಾವಿತರಾಗಿ ಅದನ್ನ ಇಷ್ಟ ಆಗಿದೆ ನನಗೆ ಅಂತ ಹೇಳ್ತಾ ಇರ್ತೀವಿ.
ಹ್ಮ್ ಹೌದು
ಇವಾಗ ಯಾರೋ ಇಷ್ಟು ಜನ ತುಂಬ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ರೆ ನೀವು ಅದನ್ನ ನೋಡಿ ಇವಾಗ ನಿಮ್ಮ ಫ್ರೆಂಡ್ ಸರ್ಕಲ್ನ ಚೆನ್ನಾಗಿಲ್ಲ ಅಂತ ಅನ್ಸಿದ್ರೆ ನಿಮ್ಗೆ ಹೇಳೋಕ್ಕಾಗಲ್ಲ. This is a problem ಅಲ್ವಾ?
ಹೌದು, ಕರೆಕ್ಟ್.
ನೀವು ಆ ರುಚಿಯನ್ನು ಬೆಳೆಸ್ಕೋಬೇಕು. ನನಗೆ ಗುಣಾವಗುಣಗಳನ್ನು ನನ್ನದೇ ರೀತಿಯಲ್ಲಿ ಜಡ್ಜ್ ಮಾಡೋಕೆ ನಂಗೆ ಬರುತ್ತೆ.
ಹ್ಮ್ ಹ್ಮ್
ಅದು ನಮ್ಮಪ್ಪನ ಪ್ರಭಾವ ಅಲ್ಲ, ನಮ್ಮಮ್ಮನ ಪ್ರಭಾವ ಅಲ್ಲ, ನಮ್ಮ ಗುರು ಹಿರಿಯರ ಪ್ರಭಾವ ಅಲ್ಲ, ಅಥವಾ ನನ್ನ ಸ್ನೇಹಿತರ ಪ್ರಭಾವ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಪ್ರಭಾವಗಳನ್ನು ಹೊರತುಪಡಿಸಿ ನನ್ನದೇ ರೀತಿಯಲ್ಲಿ ನನಗೆ ಗುಣಾವಗುಣಗಳನ್ನು ಮೌಲ್ಯಮಾಪನ ಮಾಡೋಕ್ಕೆ ಬರುತ್ತೆ ಅನ್ನುವಂಥ ಧೈರ್ಯ ಅಥವಾ ಅಂಥ ಶಕ್ತಿ, ಅದು ಧೈರ್ಯವೂ ಅಲ್ಲ, ಶಕ್ತಿ.
ಬರುತ್ತೆ.
ಆ ಶಕ್ತಿ ನಿಮಗೆ ಬಂತು ಅಂದರೆ ಅದು ಬದುಕನ್ನು ಹಸನ ಮಾಡುತ್ತೆ. ಆಗ ನಿಮ್ಮ ಮಾತಿಗೆ ಬೆಲೆ ಬರುತ್ತೆ. ಇಲ್ದಿದ್ರೆ ಏನಾಗುತ್ತೆ ಅಂದರೆ ನಾವು ಗಿಣಿಗಳಾಗ್ಬಿಡ್ತೀವಿ.
ಹ್ಮ್ ಕೇಳಿಸ್ಕೊಂಡು ಮತ್ತೆ ಅದನ್ನೇ ಒಪ್ಕೊಳ್ಳೋದು.
ಯಾರೋ ಹೇಳಿದ್ದನ್ನು ಮತ್ತೆ ನಾವು ಹೇಳ್ಕೊಂತ ಕೇಳಿಸ್ಕೊಂಡು ಅದನ್ನ ಹೇಳ್ಕೊಳ್ತಾ ಇರ್ತೀವಿ. ಇಲ್ಲ, ಸ್ವತಂತ್ರ ಆಲೋಚನೆಯಿಂದಲೇ ಪವಾಡಗಳು ಜರುಗೋದು. ಸೊ ನಿಮಗೆ ಸ್ವತಂತ್ರವಾಗಿ ಯಾರೋ ಒಬ್ಬ ಯೋಚನೆ ಮಾಡ್ತಾನೆ ಅನ್ನೋ ಕಾರಣಕ್ಕಾಗಿಯೇ ಏನೋ ಒಂದು ಹೊಸತನ್ನು ಹೊಳಿಸಿದ್ದ ಅದು ಆಮೇಲೆ ಎಲ್ಲರೂ ಸಾವಿರಾರು ಜನ ಅದನ್ನು ಕಾಪಿ ಮಾಡ್ತಾರೆ.
ಹ್ಮ್ ಹೌದು.
ಕಾಪಿಯರ್ಸ್ there is.
ಹ್ಮ್
ಇವಾಗ ಒಂದು ಅದ್ಭುತವಾದ ಒಂದು ಸಿನಿಮಾ ಹಾಡನ್ನು ಯಾರೋ ಒಬ್ರು ಕಾಂಪೋಸ್ ಮಾಡಿ ಯಾರೋ ಒಬ್ರು ಹಾಡಿರ್ತಾರೆ. ಆಮೇಲೆ ಅದನ್ನು ಹಾಡೋರು ಸಾವಿರಾರು ಜನ ಇರ್ತಾರೆ. ನಿಮಗೆ ಎಲ್ಲಿ ಹೋದ್ರೂ ನಿಮಗೆ ಅದೇ ಹಾಡುಗಳನ್ನ ಹೇಳ್ಕೊಂಡಿರೋರು ಇರ್ತಾರೆ. ಆದರೆ First time create ಮಾಡಿದ್ರಲ್ಲ ಯಾರೋ, ಇದು ಚೆನ್ನಾಗಿದೆ ಟ್ಯೂನು, ಈ ಥರದಲ್ಲಿ ಮಾಡು, that's very important.
Correct. True.
ಸೃಷ್ಟಿ ಬಹಳ ಮುಖ್ಯ. ಅದು ಆಗಬೇಕು ಯುವಜನತೆ. ಕಾಪಿಯರ್ಸ್ ಆಗಬೇಡಿ, ಜಸ್ಟ್ imitate ಮಾಡೋಂಥವ್ರು ಆಗಬೇಡಿ.
Super super
ನೀವು ಏನು ಮಾಡಿದ್ರು ಒರಿಜಿನಲ್ ಥಿಂಕಿಂಗ್ ಬರಲಿ, ನಿಮ್ಮಿಂದೇ ಆಗಿದ್ದದು, ನೀವು ಯಾವುದೂ ಕಾಪಿ ಮಾಡ್ತಿಲ್ಲ ಅನ್ನುವಂಥದ್ದು ನಿಮಗೆ ಬೇಕು ಅಂತ.
super super sir, thank you so much. ಎಷ್ಟೋ ತನಕ ನಮ್ಮೊಟ್ಟಿಗೆ ಮನಸಾರೆ ಮಾತಾಡಿದ್ರಿ ಅಂತ ನನಗೆ ಫೀಲ್ ಆಯ್ತು.
ಜಾಸ್ತಿ ಮಾತಾಡಿದ್ರೆ ನಂಗೆ ಅನ್ನಿಸ್ತಾ ಇದೆ ಮನಸ್ಸ ಅನ್ನೋಕ್ಕಿಂತ.
ಬಹುಶಃ ಸಾಹಿತ್ಯ ಉತ್ಸವಕ್ಕೆ ಬಂದಾಗ ಇನ್ನಷ್ಟು 3 ದಿನಗಳು ಇರ್ತೀರಿ ಅಂತ ಹೇಳಿದ್ರೆ ಇನ್ನಷ್ಟು ಹೊಸ ಹೊಸ ಯೋಚನೆಗಳು ನಿಮ್ಮಿಂದ ನಮಗೆ ಸಿಗೋ ತರ ಆಗ್ಲಿ, ನಮ್ಮ ಆಡಿಯನ್ಸ್ ಕೂಡ ಅದರ ಭಾಗವಾಗ್ಲಿ.
ಹಾಂ, ಕರೆಕ್ಟ್, ಹೌದು.
So thank you so much sir.
Book ಬ್ರಹ್ಮದ ಕಾರಣವಾಗಿ ಇದನ್ನು ನಾವು ಕಾರ್ಯಕ್ರಮ ಮಾಡಿದ್ದಾಯ್ತು. ಸೊ book brahma ದ ಸಾಹಿತ್ಯೋತ್ಸವ ಅದು ಆಗಸ್ಟ್ 8, 9, 10 3 ದಿನ ಸೈಂಟ್ ಜಾನ್ಸ್ ಆಡಿಟೋರಿಯಂನಲ್ಲಿರುತ್ತೆ.
10.
ಆ ಆಡಿಟೋರಿಯಂನಲ್ಲಿ ಎಲ್ಲರೂ ಬಂದು ಎಲ್ಲರೊಡನೆ ಬೆರೀಲಿ. ನಾನಂತೂ ಸಿಗ್ತೀನಿ ಖಂಡಿತ, ಯಾರು ಬಂದ್ರೂ ಸಿಗ್ತೀನಿ ಆ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Super sir, thank you so much.
ನಮಸ್ಕಾರ.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.